Hello friends, ನಮಸ್ಕಾರ. I am Manjunath I G. ತಮಗೆಲ್ಲರಿಗೂ A to Z spoken English video ಕೋರ್ಸಿನ ಮೂವತ್ತನೇ ಕ್ಲಾಸ್ನಲ್ಲಿ ಸ್ವಾಗತಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಕನ್ನಡದಿಂದ ಸುಲಭವಾಗಿ ನಿಮಗೆ ಇಂಗ್ಲೀಷನ್ನು ಹೇಳ್ಕೊಡ್ಲಿಕ್ಕೆ ಐವತ್ತು ಕ್ಲಾಸ್ಗಳ ಈ spoken English ವಿಡಿಯೋ ಸೀರೀಸ್ ಇದಾಗಿದೆ. ಅದರಲ್ಲಿ ಇದು ಮೂವತ್ತನೇ ಕ್ಲಾಸ್ ಆಗಿದೆ. ಇನ್ ಕೇಸ್ ನೀವೇನಾದರೂ ಉಳಿದ ಇಪ್ಪತ್ತೊಂಬತ್ತು ಕ್ಲಾಸ್ಗಳನ್ನು ನೋಡಿಲ್ಲ ಅಂತಂತಂದರೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ. ನಿಮಗೆ ಇಂಗ್ಲೀಷ್ನಲ್ಲಿ ಏನೂ ಗೊತ್ತಿಲ್ಲದೇ ಇದ್ದರೂ ಸಹ ನೀವು ಜೀರೋದಿಂದ ಹೇಗೆ ಇಂಗ್ಲೀಷನ್ನು ಕಲಿಬಹುದು ಅಂತ ಅನ್ನೋದನ್ನು ನಾನು ನನ್ನ ಫಸ್ಟ್ ವಿಡಿಯೋದಿಂದ ಇಲ್ಲಿ ತನಕ ಸೊ ನಾನು ಹಲವಾರು ಲೆಸನ್ಸ್ಗಳ ಮೂಲಕ ಈಗಾಗಲೇ ವಿಡಿಯೋಗಳನ್ನ ಮಾಡಿದ್ದೀನಿ. ಆ ವಿಡಿಯೋಗಳನ್ನ ನೀವು ವಾಚ್ ಮಾಡಿದರೆ ಇಂದಿನ ಕ್ಲಾಸ್ ನಿಮಗೆ ಅರ್ಥ ಆಗುತ್ತೆ. ವೆಲ್ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಿನ ಪ್ರಾಕ್ಟಿಕಲ್ ಯೂಸೇಜನ್ನು ಕಲೀಲಿಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಹಿಂದಿನ ಕ್ಲಾಸ್ನಲ್ಲಿ ನಾನು ನಿಮಗೆ ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ಯಾವ ರೀತಿ ಸೆಂಟೆನ್ಸ್ ಫಾರ್ಮೇಷನ್ನ ಮಾಡಬೇಕಂತ ಅನ್ನೋದನ್ನು ಕಲಿಸಿದ್ದೆ. ಇವತ್ತು ಪ್ರಾಕ್ಟಿಕಲ್ ಆಗಿ ನಾವು ದಿನನಿತ್ಯದ ಸಂಭಾಷಣೆಯಲ್ಲಿ ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ನಾವು ಯೂಸ್ ಮಾಡಬೇಕು ಅಂತಂದರೆ ಯಾವ ರೀತಿಯಾಗಿ ಯೂಸ್ ಮಾಡ್ಬೋದು ಅಂತ ಅನ್ನೋದ್ರ ಬಗ್ಗೆ ಹಲವಾರು ಟ್ರಾನ್ಸ್ಲೇಷನ್ಸ್ಗಳ ಮುಖಾಂತರ ಕೆಲವು ವಿಷಯಗಳನ್ನ ನಿಮಗೆ ಕಲಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಹಾಗಾದರೆ ವೆರಿ ಇಂಟ್ರೆಸ್ಟಿಂಗ್ ಆಗಿರುವಂಥ ಇವತ್ತಿನ ವಿಷಯಗಳನ್ನ ಕಲಿಯೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನಾನು ನಿಮಗೆ ರೆಕಮೆಂಡ್ ಮಾಡ್ತೀನಿ, ಈ ಒಂದು ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ನೋಟಿಫಿಕೇಷನನ್ನು ಆನ್ ಮಾಡಿ ಇಟ್ಕೊಂಡ್ರೆ ನಿಮಗೆ ನಾವು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬಂದುಬಿಟ್ಟು ಅವುಗಳನ್ನು ನೀವು ಸುಲಭವಾಗಿ ವಾಚ್ ಮಾಡ್ಬೋದು. ಆದ್ದರಿಂದ ಬೆಲ್ ನೋಟಿಫಿಕೇಷನ್ನ ಆನ್ ಮಾಡಿ ಇಟ್ಕೊಳ್ಳಿ ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಇದನ್ನು ಈ ಕೂಡಲೇ ಲೈಕ್ ಮಾಡಿ. Well friends, so then let's begin today's lesson. Well friends, ಹಾಗಾದರೆ ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ನಾವು ಪ್ರಾಕ್ಟಿಕಲ್ ಆಗಿ ಯೂಸ್ ಮಾಡಬೇಕು ಅಂತಂದರೆ ಫಸ್ಟ್ಲಿ ಸೆಂಟೆನ್ಸ್ ಫಾರ್ಮೇಷನ್ನ ಮಾಡಬೇಕಾದಾಗ subject plus helping verb plus V three plus object ಅಂತಂದು ಬರುತ್ತೆ. ಇದು ಫಾರ್ಮುಲಾ. ಇದು ಇಲ್ಲಿ ಹೆಲ್ಪಿಂಗ್ verb ಯಾವುದು had ಬಂದಿರುತ್ತೆ, ಅದನ್ನ ಎಲ್ಲ ಪರ್ಸನ್ಸ್ಗಳಿಗೂ ನಾವು ಯೂಸ್ ಮಾಡಬೇಕು. ಅದನ್ನು ನಾನು ಹಿಂದಿನ ಕ್ಲಾಸಲ್ಲಿ ನಾನು ನಿಮಗೆ ಕಲಿಸಿದ್ದೀನಿ. ಹಾಗಾದರೆ ಪಾಸ್ಟ್ ಪರ್ಫೆಕ್ಟನ್ನು ಬಳಸಿಕೊಂಡು ನಾವು ಮಾತನಾಡುವಾಗ ಹೇಗೆ ಯೂಸ್ ಮಾಡಬೇಕು ಅಂತಂದರೆ ಇಲ್ಲಿ ಎರಡು ಪಾಸ್ಟ್ ಆ್ಯಕ್ಷನ್ಸ್ಗಳು ಆಗಿರಬೇಕು. ಓಕೆ, ಈಗ ಇದನ್ನು ನಾನು ಒಂದು ಎಕ್ಸಾಂಪಲ್ ಮೂಲಕ ನಿಮ್ಗೆ ಹೇಳ್ತೀನಿ. ನೋಡಿ, ಈಗ ಇಲ್ಲಿ ಒಂಬತ್ತು ಗಂಟೆ ಇದೆ, ಹತ್ತು ಗಂಟೆ ಇದೆ, ಹನ್ನೊಂದು ಗಂಟೆ ಅಂತಂದಿದೆ. ಹ್ಞೂ ಈಗ ನೀವೊಂದು ಮ್ಯಾಚ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೀರಿ ಅಂತಂದು ಇಟ್ಕೊಳ್ಳಿ. ಎಸ್, ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವೊಂದು ಮ್ಯಾಚ್ ನೋಡ್ಲಿಕ್ಕೆ ಹೋಗ್ತಾ ಇದ್ದೀರಿ. ಸೊ ಆ್ಯಕ್ಚುಲಿ ಮ್ಯಾಚ್ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗೋದು ಇರುತ್ತೆ, ಅಂದರೆ ಅದರ ಸ್ಕೆಡ್ಯೂಲ್ ಅದು, ಅದರ ಟೈಮ್ ಟೇಬಲ್ ಪ್ರಕಾರ ಒಂಬತ್ತು ಗಂಟೆ ಸ್ಟಾರ್ಟ್ ಆಗೋದ್ರ ಇರುತ್ತೆ. ಸೊ ಈಗ ಒಂಬತ್ತು ಗಂಟೆಗೆ ಮ್ಯಾಚ್ ಏನಾಯ್ತದು, ಸ್ಟಾರ್ಟ್ ಆಯ್ತದು. Yes, the match had started at nine A M. The match had started at nine A M ಅಂದರೆ ಪಂದ್ಯ ಒಂಬತ್ತು ಗಂಟೆಗೆ ಪ್ರಾರಂಭ ಆಗಿತ್ತು. ಓಕೆ, ಮ್ಯಾಚ್ ಅದು ಸ್ಟಾರ್ಟ್ ಆಗಿತ್ತು. ಸೊ ಈಗ ನಾವೇನು ಮಾಡ್ತೀವಿ, ಒಂಬತ್ತು ಗಂಟೆಗೆ ಅಲ್ಲಿ ರೀಚ್ ಆಗಲ್ಲ, ಹೋಗ್ತಾ ಇರಬೇಕಾದ್ರೆ ಟ್ರಾಫಿಕ್ ಸಮಸ್ಯೆಯಿಂದ ಹತ್ತು ಗಂಟೆಗೆ ಅಲ್ಲಿ ಮುಟ್ಟಿರ್ತೀವಿ. So we reached at ten A M ಅಂದರೆ ನಾವು ಹತ್ತು ಗಂಟೆಗೆ ತಲುಪಿದೆವು. ಓಕೆ, ಅಂದರೆ ಈಗ ಇಲ್ಲಿ ಎರಡು ಫಾಸ್ಟ್ ಆ್ಯಕ್ಷನ್ಸ್ಗಳಿದ್ದಾವೆ. ಒಂದು ಮ್ಯಾಚ್ ಪ್ರಾರಂಭ ಆಗಿದ್ದು ಒಂದು ಫಾಸ್ಟ್ ಆ್ಯಕ್ಷನ್, ಇನ್ನೊಂದು ನಾವು ಅಲ್ಲಿ ಹೋಗಿ ತಲುಪಿದ್ದು ಸಹ ಒಂದು ಫಾಸ್ಟ್ ಆ್ಯಕ್ಷನ್. ಇವೆರಡನ್ನೂ ಕೂಡ್ಕೊಂಡು ನಾವು ಹೇಳಬೇಕಾದಾಗ ನಾವು ಹೇಗೆ ಹೇಳ್ತೀವಿ? ನಾವು ತಲುಪುವ ಮುಂಚೆಯೇ ಪಂದ್ಯ ಆರಂಭ ಆಗಿತ್ತು. ನಾವು ಹೋಗಿ ಮುಟ್ಟುವ ಮುಂಚೆಯೇ ಪಂದ್ಯ ಆರಂಭ ಆಗಿತ್ತು. ಸೊ ಈಗ the match had started before we reached. Okay, ಈಗ ಇಲ್ಲಿ ನೋಡ್ರಿ, ಆ್ಯಸ್ ಪರ್ the formula ಪ್ರಕಾರ ಇಲ್ಲಿ the match subject had ಅನ್ನೋದು this is a helping verb and then started is the V three. Okay, ಇದೇನಿದು ಪಾಸ್ಟ್ ಸಿಂಪಲ್ ಟೆನ್ಸ್. ಇಲ್ಲಿದು ಸಬ್ಜೆಕ್ಟ್ ಬರುತ್ತೆ and then this is a V two. So ಇಲ್ಲಿ we reached at nine ten A M ಅಂತಂದಿದೆ. ಇಲ್ಲಿ ಮುಂದೆ ಆಬ್ಜೆಕ್ಟ್ ಇಲ್ಲ, ಹತ್ತು ಗಂಟೆಗೆ ನಾವು ತಲುಪಿದ್ವಿ ಅಂತಂದು ಅಷ್ಟೇ ಬರುತ್ತಾ ಇದೆ. ಈಗ ಇವೆರಡನ್ನು ಕೂಡಿಸಿಕೊಂಡು ಮಾತನಾಡುವಾಗ ನಾವು ಪಾಸ್ಟ್ ಪರ್ಫೆಕ್ಟ್ ಮತ್ತು ಪಾಸ್ಟ್ ಸಿಂಪಲ್ ಎರಡನ್ನೂ ಬಳಸಬೇಕು. ನೆನಪಿನಲ್ಲಿ ಇಟ್ಕೊಳ್ಳಿ, ಯಾವಾಗಲೂ ಯಾವುದು ಫಸ್ಟು ಆಗಿರುತ್ತೋ ಎರಡು ಆ್ಯಕ್ಷನ್ಸ್ಗಳು ನಡೆದಾಗ ಆ ಎರಡು ಆ್ಯಕ್ಷನ್ಸ್ಗಳನ್ನು ನೀವು ಪಾಸ್ಟ್ ಟೆನ್ಸ್ನಲ್ಲಿ ನಡೆದಿರುವಂಥ ಎರಡು ಆ್ಯಕ್ಷನ್ಸ್ಗಳನ್ನ ನೀವು ಮಾತನಾಡುವಾಗ ವ್ಯಕ್ತಪಡಿಸಬೇಕಾದಾಗ ಸೊ ಒಂದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ತೆಗೆದುಕೊಳ್ಬೇಕು, ಇನ್ನೊಂದು ಪಾಸ್ಟ್ ಸಿಂಪಲಲ್ಲಿ ತೆಗೆದುಕೊಳ್ಬೇಕು. ಸೊ ಫಸ್ಟ್ ಯಾವುದನ್ನು ತೆಗೆದುಕೊಳ್ಬೇಕು, ಯಾವುದು ಫಸ್ಟ್ ಆಗಿರುತ್ತೋ ಅದನ್ನು ನೀವು ವ್ಯಕ್ತಪಡಿಸಬೇಕಾದ್ರೆ ಅದನ್ನು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ಹೇಳಬೇಕು. ನಂತರ ಆಗಿದ್ದನ್ನು ವ್ಯಕ್ತಪಡಿಸಬೇಕಾದಾಗ ಪಾಸ್ಟ್ ಸಿಂಪಲಲ್ಲಿ ಹೇಳಬೇಕು. ಈಗ ನೋಡ್ರಿ, ನಾವು ತಲುಪುವ ಮುಂಚೆ ಪಂದ್ಯ ಆರಂಭ ಆಗಿತ್ತು ಅಂದರೆ ಫಸ್ಟ್ ಯಾವ ಕ್ರಿಯೆ ನಡೆದಿದೆ ಇಲ್ಲಿ? ಮ್ಯಾಚ್ ಸ್ಟಾರ್ಟ್ ಆದಂಥ ಕ್ರಿಯೆ ಫಸ್ಟು ನಡೆದಿದ್ದು. ಆದ್ದರಿಂದ ನಾವೇನು ತೊಗೊಂಡ್ವಿ? The match had started ಅಂತಂದು ತೆಗೆದುಕೊಂಡ್ವಿ. The match had begun ಅಂತಂದು ಅನ್ಬೋದು, ಸ್ಟಾರ್ಟೆಡ್ ಅಂತಂದು ಅನ್ಬೋದು. The match had started, ಇದು ಫಸ್ಟ್ ಸೆಂಟೆನ್ಸ್ ಆಯಿತು. ನೆಕ್ಸ್ಟ್ ಏನು? ಬಿಫೋರ್ we reached, ನಾವು ತಲುಪುವ ಮುಂಚೆಯೇ, ಇದು ಪಾಸ್ಟ್ ಸಿಂಪಲ್. ಈ ರೀತಿ ನಾವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ಯೂಸ್ ಮಾಡಬೇಕು ಅಂತಂದರೆ ಫಸ್ಟು ಏನಾಗಿರ್ಬೇಕಲ್ಲಿ? ಡಬಲ್ ಆ್ಯಕ್ಷನ್ಸ್ಗಳಿರಬೇಕು. ಡಬಲ್ ಆ್ಯಕ್ಷನ್ಸ್ಗಳಲ್ಲಿ ಒಂದನ್ನು ನಾವು ಪಾಸ್ಟ್ ಸಿಂಪಲಲ್ಲಿ ವ್ಯಕ್ತಪಡಿಸಬೇಕು, ಇನ್ನೊಂದನ್ನು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ವ್ಯಕ್ತಪಡಿಸಬೇಕು. ಸರಿ, ಈಗ ಇನ್ನೂ ಕೆಲವು ಎಕ್ಸಾಂಪಲ್ಸ್ಗಳೊಂದಿಗೆ ಇದನ್ನು ಈಗ ಕ್ಲಿಯರ್ ಆಗಿ ನಾವು ಕಲಿಯೋಣ. ವೆಲ್ ಫ್ರೆಂಡ್ಸ್, ಈಗ ಫಸ್ಟ್ ಸೆಂಟೆನ್ಸ್ ನೋಡಿ. ವಿರಾಟ್ ಕೊಹ್ಲಿ ತನ್ನ ಪ್ರಾರಂಭದ ದಿನಗಳಲ್ಲಿ ತುಂಬ ಕಷ್ಟಪಟ್ಟು ನಂತರ ಕ್ರಿಕೆಟ್ನಲ್ಲಿ ಸರ್ವಶ್ರೇಷ್ಠ ಆಟಗಾರ ಆದನು. ನಿಮಗೆಲ್ಲರಿಗೂ ವಿರಾಟ್ ಕೊಹ್ಲಿ ಗೊತ್ತಿದ್ದಾರೆ. ಎಸ್, ವಿರಾಟ್ ಕೊಹ್ಲಿ ಭಾರತ ಕಂಡಂಥ ತುಂಬ ಸರ್ವಶ್ರೇಷ್ಠ ಕ್ರಿಕೆಟರ್ ಅಂತಂತಂದು ಈಗ ನಾವು ನೋಡ್ತಾ ಇದ್ದೀವಿ. ಆದರೆ ನೀವು ಅವರ ಒಂದು ಪ್ರಾರಂಭದ ದಿನಗಳನ್ನ ಗಮನಿಸಿದರೆ ಅವರು ಪ್ರಾರಂಭದ ದಿನಗಳಲ್ಲಿ ಈ ರೀತಿಯ ಯಶಸ್ಸನ್ನು ಕಂಡಿರಲಿಲ್ಲ. ಅವರು ತುಂಬಾ ಸ್ಟ್ರಗಲ್ ಮಾಡಿದ್ರು ಅವಾಗ. ಓಕೆ, ಈಗ ಇಲ್ಲಿ ಎರಡು ಸೆಂಟೆನ್ಸ್ಗಳಿದ್ದಾವೆ, ಅಂದರೆ ಫಾಸ್ಟಲ್ಲಿ ನಡೆದಂಥ ಎರಡು ಆ್ಯಕ್ಷನ್ಸ್ಗಳಿದ್ದಾವೆ. ಒಂದು ಯಾವುದು? ವಿರಾಟ್ ಕೊಹ್ಲಿ ತನ್ನ ಪ್ರಾರಂಭದ ದಿನಗಳಲ್ಲಿ ತುಂಬ ಕಷ್ಟಪಟ್ಟು, ಇದು ಫಸ್ಟ್ನೇ ಸೆಂಟೆನ್ಸು. ನಂತರ ಕ್ರಿಕೆಟ್ನಲ್ಲಿ ಸರ್ವಶ್ರೇಷ್ಠ ಆಟಗಾರನಾದನು. ಈಗಿಲ್ಲಿ ಫಸ್ಟ್ ಅವನು ಕಷ್ಟಪಟ್ಟ, ನಂತರ ಸರ್ವಶ್ರೇಷ್ಠ ಕ್ರಿಕೆಟರ್ ಆದ. ಅಂದರೆ ನಾವು ಪಾಸ್ಟ್ ಪರ್ಫೆಕ್ಟನ್ನು ಯೂಸ್ ಮಾಡಬೇಕು ಅಂತಂತಂದರೆ ಎರಡು ಆ್ಯಕ್ಷನ್ಸ್ ನಡೆದಿರಬೇಕು ಪಾಸ್ಟಲ್ಲಿ. ಆ ಎರಡರಲ್ಲಿ ಫಸ್ಟ್ ಆದಂತಹ ಒಂದು ಕ್ರಿಯೆಯನ್ನು ನೀವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ತೆಗೆದುಕೊಳ್ಬೇಕು. ಈಗ ಇಲ್ಲಿ ಫಸ್ಟ್ ಆಗಿದಂತಹ ಕ್ರಿಯೆ ಯಾವುದು? ವಿರಾಟ್ ಕೊಹ್ಲಿ ಫಸ್ಟು ಕಷ್ಟಪಡೋದು, ಅದು ಫಸ್ಟು ಆದಂತಹ ಕ್ರಿಯೆ. ಓಕೆ, ಸರ್ವಶ್ರೇಷ್ಠ ಆಟಗಾರನಾದ ನಂತರ ಕಷ್ಟಪಡಲ್ಲ, ಫಸ್ಟು ಕಷ್ಟಪಟ್ಟ ನಂತರ ಸರ್ವಶ್ರೇಷ್ಠ ಆಟಗಾರ ಆಗಿದ್ದು ಅಲ್ವಾ? ಆದ್ರಿಂದ ಇಲ್ಲೇನು ತಗೊಳ್ತೀವಿ? Virat Kohli had struggled a lot. ಇಲ್ಲಿ ನೋಡ್ರಿ, had ಸ್ಟ್ರಗಲ್ಡ್ ಲಾಟ್ ಅಂದರೆ ಇದು past perfect tense. Hmm Virat Kohli had struggled lot in his earlier days ಅಂದರೆ ಪ್ರಾರಂಭದ ದಿನಗಳಲ್ಲಿ ಅಂತನ್ಲಿಕ್ಕೆ ನಾವೇನು ಯೂಸ್ ಮಾಡ್ತೀವಿ? ಅರ್ಲಿಯರ್ ಡೇಸ್ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ನಂತರ then then he became the best player in cricket. ಆನಂತರ ಅವನು ಕ್ರಿಕೆಟ್ನಲ್ಲಿ ಸರ್ವಶ್ರೇಷ್ಠ ಆಟಗಾರ ಆದನು. ಈಗ ಇಲ್ಲಿ ಆದನು ಅಂತನ್ಲಿಕ್ಕೆ ನಾವು ಬಿಕೇಮ್ ಅಂತಂದು ಯೂಸ್ ಮಾಡ್ತೀವಿ. ಈ ಎರಡನೇ ವಾಕ್ಯವನ್ನು ನಾವು ಹೇಳಬೇಕಾದಾಗ ಅದನ್ನ ಪಾಸ್ಟ್ ಸಿಂಪಲಲ್ಲಿ ಹೇಳಬೇಕು. ಸೊ ಈಗ then he became the best player in cricket. ಇದೇನು ಬಿಕೇಮ್ ಅಂತಂದರೆ ಇದು ವಿ ಟು, ವಿ ಟುನ ನಾವು ಯೂಸ್ ಮಾಡೋದೇ ಇಲ್ಲಿ ಪಾಸ್ಟ್ ಸಿಂಪಲಲ್ಲಿ. ಓಕೆ, ಈ ರೀತಿ. So Virat Kohli had struggled lot in his earlier days, then he became the best player. Okay, next ನೋಡ್ರಿ, ನಾನು ನಾಷ್ಟಾ ಮಾಡಿ ನಂತರ ಆಫೀಸ್ಗೆ ಹೋದೆನು. ಇಲ್ಲಿ ಎರಡು ಆ್ಯಕ್ಷನ್ಸ್ ಇದ್ದಾವೆ. ಒಂದು ನಾನು ನಾಷ್ಟ ಮಾಡೋದು ಮತ್ತು ಆಫೀಸ್ಗೆ ಹೋಗೋದು. ಅಂದರೆ ಫಸ್ಟ್ ಆದಂಥ ಕ್ರಿಯೆ ಯಾವುದು? ನಾನು ನಾಷ್ಟ ಮಾಡಿದ್ದು ಫಸ್ಟು, ಆನಂತರ ಆಫೀಸ್ಗೆ ಹೋಗಿದ್ದು ಅಲ್ವಾ? ಹಾಗಾದರೆ ಫಸ್ಟು ಆದಂಥ ಕ್ರಿಯೆಯನ್ನು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ಹೇಳಬೇಕು. ಫಸ್ಟ್ ಯಾವುದಾಗಿದೆ? ನಾನು ನಾಷ್ಟ ಮಾಡಿದ್ದು. So I had taken breakfast. ನಾಷ್ಟ ಮಾಡೋದಕ್ಕೆ ನಾವು ಏನಂತಂದು ಯೂಸ್ ಮಾಡ್ತೀವಿ? ಟೇಕ್ ಬ್ರೇಕ್ಫಾಸ್ಟ್ ಅಂತಂದು ಯೂಸ್ ಮಾಡ್ಬೋದು. ನಾನು ಹೇಳಿದ್ದೀನಿ ನಿಮಗೆ ಹಿಂದೆ, ನಾಷ್ಟ ಮಾಡೋದಕ್ಕೆ ಈಟ್ ಬ್ರೇಕ್ಫಾಸ್ಟ್ ಅನ್ಬೋದು, ಟೇಕ್ ಬ್ರೇಕ್ಫಾಸ್ಟು ಅಂತ ಅನ್ಬೋದು, have breakfast ಅಂತಂದು ಅನ್ಬೋದು. ಸೊ ನಾವು ಹೆಚ್ಚಾಗಿ ಯೂಸ್ ಮಾಡೋದು ಯಾವುದು? Have breakfast ಅಥವಾ ಟೇಕ್ ಬ್ರೇಕ್ಫಾಸ್ಟ್. ಸೊ ಈಗ ಇಲ್ಲಿ ವಿ ತ್ರೀ ಯೂಸ್ ಮಾಡಬೇಕು. ಆದ್ದರಿಂದ I had taken breakfast, ಆ ನಂತರ ನಾನು ಆಫೀಸ್ಗೆ ಹೋಗಿದ್ದು. ಸೊ then after ನೋಡ್ರಿ, then after, after use ಮಾಡ್ಬೋದು ನೀವು. Then after I went to office. ಇಲ್ಲಿಗಿದೇನು? ಇದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸು, ಇದು ಪಾಸ್ಟ್ ಸಿಂಪಲ್ ಟೆನ್ಸ್. ಓಕೆ, ಅಂದರೆ ನೀವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ಮಾತನಾಡುವಾಗ ಯೂಸ್ ಮಾಡಬೇಕು ಅಂತಂದರೆ ಡಬಲ್ ಆ್ಯಕ್ಷನ್ಸ್ಗಳು ಇರಬೇಕು. ಎರಡು ಆ್ಯಕ್ಷನ್ಸ್ಗಳು ಏನಾಗಿರ್ತಾವೆ ಫಾಸ್ಟಲ್ಲಿ ಅದನ್ನ ವ್ಯಕ್ತಪಡಿಸುವಾಗ ಇದನ್ನ ಯೂಸ್ ಮಾಡಬೇಕು. ನಾವು let us see some more sentences. Well friends, ಹಾಗಾದರೆ ಈಗ ನೋಡಿ ನೆಕ್ಸ್ಟ್ ಸೆಂಟೆನ್ಸ್, ನಾನು ಕೇಳುವ ಮೊದಲೇ ನೀನು ಹಣ ಕಳುಹಿಸಿದ್ದೆ. ಓಕೆ, ಈಗ ನೀವು ಯಾರೋ ನಿಮ್ಮ ಫ್ರೆಂಡಿಗೆ ಹಣ ಕೊಟ್ಟಿರ್ತೀರಿ, ಹ್ಞೂ ಹಣ ಕೊಟ್ಟಿರ್ತೀರಿ, ಅವ್ನು ಹೇಳಿರ್ತಾನೆ ಒನ್ ಮಂತ್ ಆದಮೇಲೆ ನಾನು ಕೊಡ್ತೀನಿ ಅಂತಂತಂದು. ಈಗ ಒನ್ ಮಂತ್ ಆಗಿದೆ, ಬಟ್ ನೀವು ಕೇಳಿಲ್ಲ. ಬಟ್ ನೀವು ಕೇಳೋ ಮುಂಚೆನೇ ಅವ್ನು ಏನು ಮಾಡಿರ್ತಾನೆ, ಗೂಗಲ್ ಪೇ ಅಥವಾ ಫೋನ್ಪೇಯಲ್ಲಿ ಹಣ ಕಳಿಸ್ಬಿಟ್ಟಿರ್ತಾನೆ. ಸೊ ಅವಾಗ ನೀವೇನಂತೀರಿ, ನಾನು ಕೇಳುವ ಮೊದಲೇ ನೀನು ಹಣ ಕಳುಹಿಸಿದ್ದೆ. ಓಕೆ, ಈಗ ಇಲ್ಲಿ ಎರಡು ಆ್ಯಕ್ಷನ್ಸ್ ಯಾವುದು? ಒಂದು ಹಣ ಕಳುಹಿಸಿದ್ದು, ಇನ್ನೊಂದು ನಾನು ಕೇಳುವ ಮೊದಲೇ. ಸೊ ಯಾವುದು ಫಸ್ಟ್ ನಡೆದಿದೆ? ನಾನು ಕೇಳೋಕ್ಕಿಂತ ಮೊದಲೇ ಅವನು ಹಣ ಕಳಿಸ್ಬಿಟ್ಟಿದ್ದಾನೆ. ಅಂದರೆ ಯಾವುದು ಫಸ್ಟ್ ಆಗಿರುತ್ತೋ ಅದನ್ನ ಪಾಸ್ಟ್ ಪರ್ಫೆಕ್ಟಲ್ಲಿ ತೆಗೆದುಕೊಳ್ಬೇಕು. ಸೊ ಈಗ ನೀನು ಹಣ ಕಳುಹಿಸಿದ್ದೆ ಅನ್ಲಿಕ್ಕೆ you had, ಕಳುಹಿಸು ಅಂತನ್ಲಿಕ್ಕೆ ಸೆಂಡ್ ಬರುತ್ತೆ, ಅದರ V three sent. You had sent money. ನಾನು ಕೇಳುವ ಮೊದಲೇ, ಸೊ ಬಿಫೋರ್. ಈಗ ನೆಕ್ಸ್ಟ್ ಸೆಂಟೆನ್ಸನ್ನು ನೀವು ಯಾವುದ್ರಲ್ಲಿ ಮಾಡಬೇಕು? ಪಾಸ್ಟ್ ಸಿಂಪಲ್, ಅಂದರೆ before I asked. You had sent money before I asked you. Okay, next ನೋಡ್ರಿ, ಡಾಕ್ಟರ್ ಬರುವ ಮುಂಚೆ ರೋಗಿಯು ಸತ್ತಿದ್ದನು. ಈಗ ಒಂದು ಆಸ್ಪತ್ರೆಯಲ್ಲಿ ಒಬ್ಬ ರೋಗಿಯ ಕಂಡೀಷನ್ನು ತುಂಬ ಕ್ರಿಟಿಕಲ್ ಆಗಿದೆ, ಸೀರಿಯಸ್ ಆಗಿದೆ. ಬಟ್ ಡಾಕ್ಟರ್ ಅಲ್ಲಿಲ್ಲ, ಮನೆಗೆ ಹೋಗಿದ್ದಾರೆ. ಸೊ ಡಾಕ್ಟ್ರಿಗೆ ಫೋನ್ ಮಾಡ್ತಾರೆ, ಒಂದು ಸ್ವಲ್ಪ ಬೇಗ ಬನ್ನಿ ಅಂತಂತಂದು. ಸೊ ಈಗ ಡಾಕ್ಟರ್ ಬರಬೇಕಾದ್ರೆ ಟ್ರಾಫಿಕ್ ಜಾಮ್ನಿಂದ ಬೇಗನೆ ಬರಲಿಕ್ಕಾಗಲ್ಲ. ಅಷ್ಟರಲ್ಲಿ ಏನಾಗ್ಬಿಡ್ತಾನೆ, ರೋಗಿ ಸತ್ತು ಬಿಡ್ತಾನೆ. ಸೊ ಅಂದರೆ ಡಾಕ್ಟರ್ ಬರುವ ಮುಂಚೆ ರೋಗಿಯು ಸತ್ತಿದ್ದನು. ಇಲ್ಲಿ ಫಸ್ಟ್ ನಡೆದಂಥ ಕ್ರಿಯೆ ಯಾವುದು? ರೋಗಿಯು ಸತ್ತಿದ್ದನು. ಸೊ ಇದನ್ನು ನಾವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಹೇಳಬೇಕು. ಸೊ ಅಂದರೆ ಪೇಷಂಟ್ had, ಸಾಯೋದಕ್ಕೆ ಡೈ ಅಂತೀವಿ, ಡೈ ಇದ್ದಿದ್ದೇನಾಗುತ್ತೆ? Died. Patient had died before doctor ಬರುವ ಮುಂಚೆ, ಡಾಕ್ಟರ್ ಕೇಮ್. ಎರಡನೇ ವಾಕ್ಯ ಏನಾಯಿತು ಇಲ್ಲಿದ? ಪಾಸ್ಟ್ ಸಿಂಪಲಲ್ಲಿ ಆಯಿತು. ಓಕೆ, ನೆಕ್ಸ್ಟ್ ನೋಡ್ರಿ, ಪೊಲೀಸರು ಬರುವ ಮುಂಚೆ ಕಳ್ಳ ಓಡಿ ಹೋಗಿದ್ದನು. ಸೊ ಒಬ್ಬ ಕಳ್ಳ ಕಳ್ತನ ಮಾಡ್ಲಿಕ್ಕೆ ಬಂದಿರ್ತಾನೆ, ಅವನು ಕಳ್ತನ ಮಾಡಿಕೊಂಡು ಓಡಿಬಿಟ್ಟಿರ್ತಾನೆ, ಅವನು ಓಡಿ ಹೋಗಿರುತ್ತಾನೆ. ಆ ನಂತರ ಪೊಲೀಸರು ಬರ್ತಾರೆ. ಓಕೆ, ಈಗ ಯೂಸ್ವಲ್ ಆಗಿ ಮೂವೀಸಲ್ಲಿ ನೋಡಿದರೆ ಇದೇ ರೀತಿ ನಿಮಗೆ ಕಾಣಿಸುತ್ತೆ. ಓಕೆ, ಕಳ್ಳ ಕಳ್ತನ ಮಾಡಿ ಹೋದ್ಮೇಲೆ ಪೊಲೀಸರು ಬಂದಿರ್ತಾರೆ. ಅನೇಕ ಓಲ್ಡ್ ಪಿಕ್ಚರಲ್ಲಿ ನಾವು ನೋಡಿದಾಗ ಇದೇ ರೀತಿ ನಾವು ನೋಡಿರ್ತೀವಿ. ಈ ವಾಕ್ಯವನ್ನು ಹೇಳಬೇಕು ಅಂತಂದರೆ ಫಸ್ಟ್ ನಡೆದಂಥ ಕ್ರಿಯೆ ಯಾವುದು? ಕಳ್ಳ ಓಡಿ ಹೋಗಿದ್ದು, ನಂತರ ಪೊಲೀಸರು ಬಂದಿದ್ರು, ಹೌದಾ? ಹಾಗಾದರೆ ಕಳ್ಳ ಥೀಪ್ had ರನ್ ಅವೇ ಅಂದರೆ ಓಡೋದಕ್ಕೆ ನಾವೇನಂತೀವಿ? ರನ್ ಅಂತೀವಿ. ಸರ್ ಇಲ್ಲಿ ವಿ ತ್ರೀ ಯೂಸ್ ಮಾಡಬೇಕಲ್ವಾ? ಹೌದು, ರನ್ ಇದ್ದಿದ್ದು ಇದರ ವಿ ತ್ರೀ ರನ್ ಅಂತಂದೇ ಆಗುತ್ತೆ. ರನ್ ರ್ಯಾನ್ ರನ್ ಅಂತಂದೇ ಇರುತ್ತೆ, ಆದ್ರಿಂದ ರನ್ ಬಂದಿದೆ. ಥೀಫ್ had ರನ್ ಅವೇ, ಕಳ್ಳ ಓಡಿ ಹೋಗಿದ್ದನು. ಯಾವಾಗ? ಪೊಲೀಸರು ಬರುವ ಮುಂಚೆ, ಬಿಫೋರ್ ಪೊಲೀಸ್ ಅರೈವ್ಡ್. ಇದು ಪಾಸ್ಟ್ ಸಿಂಪಲ್. ಅರ್ಥ ಆಯ್ತಲ್ವಾ? ಓಕೆ, ಸರಿ. ಹಾಗಾದರೆ ಇನ್ನೂ ಕೆಲವು ಎಕ್ಸಾಂಪಲ್ಸ್ಗಳನ್ನ ನಾವು ನೋಡೋಣ. ಎಸ್ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಸೆಂಟೆನ್ಸ್ ನೋಡಿ. ನಾವು ಮಾರ್ಕೆಟ್ಗೆ ಹೋಗುವ ಮೊದಲೇ ಮಳೆ ನಿಂತಿತ್ತು. ಇಲ್ಲಿ ಎರಡು ಆ್ಯಕ್ಷನ್ಸ್ ಆಗಿದ್ದಾವೆ. ಒಂದು ನಾವು ಮಾರ್ಕೆಟ್ಗೆ ಹೋಗೋದು, ಇನ್ನೊಂದು ಮಳೆ ನಿಲ್ಲುವುದು. ಓಕೆ, ಹಂಗಂದ್ರೆ ನಾವು ಮಾರ್ಕೆಟಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ವಿ, ಮಳೆ ಜೋರಾಗಿ ಬರ್ತಾ ಇತ್ತು. ಸೊ ನಮಗೆ ಮಾರ್ಕೆಟಿಗೆ ಮಳೆ ನಿಂತ ಮೇಲೆ ಹೋಗೋಣ ಅಂತ ನಿಂತ್ವಿ, ಮಳೆ ನಿಂತಿತ್ತು, ನಾವು ಮಾರ್ಕೆಟಿಗೆ ಹೋದೆವು, ಹೌದಾ? ಅಂದರೆ ಫಸ್ಟ್ ಆದದ್ದು ಯಾವುದು? ಮಳೆ ನಿಂತಿದ್ದು. ಸೊ ಅದನ್ನು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಹೇಳಬೇಕು. So rain had stopped. Okay, rain had stopped before, ಮೊದಲೇ. ಓಕೆ, We went to market ಅಂದರೆ ನಾವು ಮಾರ್ಕೆಟ್ಗೆ ಹೋಗುವ ಮೊದಲೇ, before we went to market rain had stopped. Okay, rain had stopped before we went to market. ಇದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿದೆ, ಇದು ಪಾಸ್ಟ್ ಸಿಂಪಲಲ್ಲಿದೆ. ನೆಕ್ಸ್ಟ್ ನೋಡ್ರಿ, ಅವರ ತಂದೆ ತೀರಿದ ಮೇಲೆ ಅವನು ಮನೆ ಮಾರಿದನು. ಓಕೆ, ಈಗ ನೀವೊಬ್ಬ ಫ್ರೆಂಡ್ ಮನೆಗೆ ಭೇಟಿ ಆಗ್ಬೇಕಂತಂದು ಹೋಗ್ತೀರಿ ಊರಿಗೆ ಹೋದಾಗ, ಅಲ್ಲಿ ನೋಡ್ತೀರಿ ಬೇರೆಯವ್ರು ಇರ್ತಾರೆ. ಸೊ ಆಗ ನಿಮ್ಮ ಇನ್ನೊಬ್ಬ ಫ್ರೆಂಡಿಗೆ ಕೇಳ್ತೀರಿ ಎಲ್ಲಿ ಹೋದ ಅವನು ಅಂತಂತಂದು. ಆವಾಗ ಅವ್ರು ಹೇಳ್ತಾರೆ, ಇಲ್ಲಪ್ಪ ಅವರು ಮನೆ ಮಾರಿದ್ದಾರೆ. ಹೌದಾ, ಯಾವಾಗ ಮಾರಿದ? ಇಲ್ಲ, ಅವರ ತಂದೆ ತೀರ್ಕೊಂಡ್ರಲ್ಲ, ತೀರ್ಕೊಂಡ ನಂತರ ಮನೆ ಮಾರಿದ. ಸೊ ಈಗ ಫಸ್ಟ್ ಕ್ರಿಯೆ ಯಾವುದಾಗತ್ತೆ? ಅವರ ತಂದೆ ತೀರ್ಕೊಳ್ಳೋದು, ಇದು ಫಸ್ಟ್ ಕ್ರಿಯೆ. ಓಕೆ, ಇದನ್ನು ನಾವು ಏನು ಮಾಡಬೇಕು? ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್ನಲ್ಲಿ ಹೇಳಬೇಕು. ಅವನು ಮನೆ ಮಾರಿದನು, ಅದು ಪಾಸ್ಟ್ ಸಿಂಪಲಲ್ಲಿ ಹೇಳಬೇಕು. ಸೊ he sold home, ಮನೆ ಮಾರಿದ. ಯಾವಾಗ? ಆಫ್ಟರ್ ಅಂದರೆ ಅವರ ತಂದೆ ತೀರಿದ ಮೇಲೆ, ಆಫ್ಟರ್ ಹೀಸ್ ಫಾದರ್. ಓಕೆ, ಇದನ್ನು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಹೇಳಿಕ್ಕೆ had plus V three, had plus died ಬಂತಿಲ್ಲಿ. ಅಂದರೆ he sold home after his father had died. Okay, next ನೋಡ್ರಿ, ನಾವು ರೈಲು ನಿಲ್ದಾಣ ತಲುಪುವ ಮೊದಲೇ ರೈಲು ಹೊರಟು ಹೋಗಿತ್ತು. Yes, the train had departed. ಈಗ ಇಲ್ಲಿ ರೈಲು ಹೊರಟು ಹೋಗಿತ್ತು, ಇದು ಫಸ್ಟ್ನೇ ಸೆಂಟೆನ್ಸ್, ಇದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ, ಅಂದರೆ ಫಸ್ಟ್ ಕ್ರಿಯೆ ಆಗಿದೆ. ಅಂದರೆ ನಾವು ಹೋದ ನಂತರ ಟ್ರೈನ್ ಹೋಗಿಲ್ಲ, ನಾವು ಹೋಗೋಕ್ಕಿಂತ ಮೊದಲೇ ಟ್ರೈನ್ ಹೋಗಿದೆ. ಸೊ ಅದನ್ನ ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಹೇಳಬೇಕು. The train had departed, ಇದು ಪಾಸ್ಟ್ ಪರ್ಫೆಕ್ಟ್ ಟೆನ್ಸ್. ಅಂದರೆ ಹೊರಟು ಹೋಗು ಅಂತಂತಂದು ಹೇಳಲಿಕ್ಕೆ ಡಿಫಾಲ್ಟ್ ಅಂತಂತಂದು ಬರುತ್ತೆ. ಓಕೆ, ನೀವು ನೋಡಿರ್ತೀರಿ ಅರೈವಲ್ ಆ್ಯಂಡ್ then departure ಅಂತಂತಂದು ಬರ್ದಿರ್ತಾರೆ ನೋಡ್ರಿ, ರೈಲ್ವೆ ನಿಲ್ದಾಣದಲ್ಲಿ ಇರ್ಬೋದು ಅಥವಾ ಏರ್ಪೋರ್ಟಲ್ಲಿ ಇರ್ಬೋದು, ಬರ್ದಿರ್ತಾರಲ್ವಾ. ಸೊ ಈಗ ಡಿಪಾರ್ಚರ್ ಅಂತ ಅನ್ನೋದು ನೌನ್ ಆದರೆ ಡಿಫಾಲ್ಟ್ ಅಂತ ಅನ್ನೋದು verb ಇರುತ್ತೆ, ಇಲ್ಲಿ ಡಿಫಾಲ್ಟೆಡ್ ಅಂತಂದು ಬರುತ್ತೆ. The train had departed before, ನಾವು ಎಲ್ಲಿಗೆ ಅಲ್ಲಿಗೆ ರೀಚ್ ಆಗುವ ಮೊದಲು, ಬಿಫೋರ್ we reached, ಇಲ್ಲಿ ಏನು ಬರಬೇಕು? Before we reached railway station. Okay, the train had departed before we reached railway station. ಅರ್ಥ ಆಯ್ತಲ್ಲ ಫ್ರೆಂಡ್ಸ್? ಓಕೆ, ಈಗ ಲಾಸ್ಟ್ ಎರಡು ವಾಕ್ಯಗಳಿದ್ದಾವೆ, ಅವುಗಳನ್ನು ಈಗ ನೋಡೋಣ. ಓಕೆ ಫ್ರೆಂಡ್ಸ್, ಈಗ ನೋಡಿ, ಹತ್ತೊಂಬತ್ತು ನೂರ ಎಂಬತ್ಮೂರಕ್ಕಿಂತ ಮುಂಚೆ ಭಾರತ ವಿಶ್ವಕಪ್ ಗೆದ್ದಿರಲಿಲ್ಲ. ಹ್ಞೂ ನಿಮಗೆಲ್ಲರಿಗೂ ಗೊತ್ತಿದೆ. ಎಸ್, ಅಂದರೆ ನೈನ್ಟೀನ್ ಏಯ್ಟಿ ತ್ರೀಗಿಂತ ಮುಂಚೆ ಒಂದು ಸತಿನೂ ಭಾರತ ವರ್ಲ್ಡ್ ಕಪ್ಪನ್ನು ಗೆದ್ದಿರಲಿಲ್ಲ. ವೆಲ್, ಆದರೆ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಕಪಿಲ್ ದೇವ್ ನಾಯಕತ್ವದಲ್ಲಿ ವಿಶ್ವಕಪ್ಪನ್ನು ನಾವು ಗೆದ್ದಿದ್ವಿ ಅಲ್ವಾ. ಸೊ ಹಾಗಾದರೆ ಇದನ್ನು ಹೇಳಬೇಕಾದ್ರೆ ಈಗ ಇಲ್ಲಿ ಎರಡು ಆ್ಯಕ್ಷನ್ಸ್ಗಳಿಲ್ಲ ಆ್ಯಕ್ಚುಲಿ, ಬಟ್ ಒಂದೇ ಆ್ಯಕ್ಷನ್ ಇದೆ ಫಾಸ್ಟಲ್ಲಿ ನಡೆದಿದ್ದು.
ಆದರೆ ಒಂದು ಟೈಮಿಂಗ್ ಅಂತಂದಿದೆ ನೋಡಿ, ಈ ಹತ್ತೊಂಬತ್ತು ನೂರ ಎಂಬತ್ಮೂರಕ್ಕಿಂತ ಮುಂಚೆ ಈ ರೀತಿಯ ವಾಕ್ಯಗಳನ್ನು ನಾವು ಮಾತನಾಡುವಾಗಲೂ ಸಹ ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ಯೂಸ್ ಮಾಡ್ಬೋದು. ಓಕೆ, ಈಗ ಇಲ್ಲಿ ಹಾಗಾದರೆ ಭಾರತ ವಿಶ್ವಕಪ್ ಗೆದ್ದೇ ಇರಲಿಲ್ಲ, India had never won. Okay, ಇದನ್ನು India had not won World Cup ಅಂತಂದು ಅನ್ಬೋದು. ಈಗ ಇಲ್ಲಿ ನೆವರ್ ಎದಕ್ಕೆ ನಾವು ಯೂಸ್ ಮಾಡಿದೀವಿ, ಅದಕ್ಕಿಂತ ಮುಂಚೆ ಒಂದು ಸತಿನೂ ಗೆದ್ದಿರಲಿಲ್ಲ ಅಲ್ವಾ, ಅದರಿಂದ ಅಂಥ ಸಂದರ್ಭದಲ್ಲಿ ನೆವರ್ನ ಯೂಸ್ ಮಾಡ್ಬೋದು. India had never won World Cup ಯಾವಾಗ? Before nineteen eighty three. Yes, ಅದೇ ರೀತಿ ಈಗ ಹತ್ತೊಂಬತ್ತು ನೂರ ತೊಂಬತ್ತೈದಕ್ಕಿಂತ ಮುಂಚೆ ನಾನು ಟೀಚಿಂಗನ್ನು ಮಾಡಿರಲಿಲ್ಲ. Okay, I had not started teaching before nineteen ninety five. I had started my teaching journey in the year of nineteen ninety six. ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಾನು ನನ್ನ ಟೀಚಿಂಗ್ ಜರ್ನಿಯನ್ನು ಸ್ಟಾರ್ಟ್ ಮಾಡಿದ್ದು. ಓಕೆ ಫ್ರೆಂಡ್ಸ್, ಈ ರೀತಿಯ ವಾಕ್ಯಗಳನ್ನು ನೀವು ಇಂಗ್ಲೀಷಲ್ಲಿ ಹೇಳ್ಬೋದು. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಅವರು ಸರಿಯಾಗಿ ಅಭ್ಯಾಸ ಮಾಡಿರಲಿಲ್ಲ, ಆದ್ದರಿಂದ ಅವನು ಪರೀಕ್ಷೆಯಲ್ಲಿ ಫೇಲ್ ಆದನು ಅಥವಾ ಅನುತ್ತೀರ್ಣನಾದನು. ಈಗ ನೋಡ್ರಿ, ಇಲ್ಲಿ ಎರಡು ವಾಕ್ಯಗಳಿದ್ದಾವೆ. ಒಂದೇನು, ಅವನು ಸರಿಯಾಗಿ ಅಭ್ಯಾಸ ಮಾಡಿರಲಿಲ್ಲ. ಹ್ಞೂ ಸೊ ಪರೀಕ್ಷೆಯಲ್ಲಿ ಫೇಲ್ ಆಗೋದು ಆಮೇಲೆ, ಫಸ್ಟ್ ನಡೆದಂಥ ಕ್ರಿಯೆ ಯಾವುದು? ಸರಿಯಾಗಿ ಅಭ್ಯಾಸ ಮಾಡದೇ ಇರುವುದು. ಸೊ ಅದನ್ನು ನಾವು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ತೆಗೆದುಕೊಳ್ಬೇಕು. He had not studied well ಅಂದರೆ ಅವನು ಪರೀಕ್ಷೆಯಲ್ಲಿ ಸಾರಿ ಅವನು ಸರಿಯಾಗಿ ಅಭ್ಯಾಸ ಮಾಡಿರಲಿಲ್ಲ. He had not studied well, ಆದ್ದರಿಂದ there for ಅವನು ಪರೀಕ್ಷೆಯಲ್ಲಿ ಫೇಲ್ ಆದನು. He failed in exam. Okay, ಈ ರೀತಿಯಾಗಿ ಎರಡು ಆ್ಯಕ್ಷನ್ಸ್ಗಳು ನಡೆದಾಗ ಫಸ್ಟ್ ಯಾವ ಆ್ಯಕ್ಷನ್ ಆಗಿರುತ್ತೋ ಅದನ್ನು ಪಾಸ್ಟ್ ಪರ್ಫೆಕ್ಟ್ ಟೆನ್ಸಲ್ಲಿ ಹೇಳಬೇಕು. ಎರಡನೇ ಆ್ಯಕ್ಷನನ್ನು ಪಾಸ್ಟ್ ಸಿಂಪಲಲ್ಲಿ ನೀವು ಯೂಸ್ ಮಾಡಿ ಅದನ್ನ ವಾಕ್ಯಗಳನ್ನಾಗಿ ಮಾಡಿ ನೀವು ಇಂಗ್ಲೀಷಲ್ಲಿ ಮಾತನಾಡುವಾಗ ಬಳಸ್ಬೋದು. ಓಕೆ, I hope friends ನಿಮಗೆಲ್ಲರಿಗೂ ಈ ಟ್ರಾನ್ಸ್ಲೇಷನ್ಸ್ಗಳ ಮುಖಾಂತರ ಪಾಸ್ಟ್ ಪರ್ಫೆಕ್ಟ್ ಟೆನ್ಸನ್ನು ಯಾವ ರೀತಿಯಾಗಿ ನಾವು ಪ್ರಾಕ್ಟಿಕಲ್ ಆಗಿ ಯೂಸ್ ಮಾಡಬೇಕಂತನ್ನೋದು ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ನಾನೀಗ ಒಂದು ಫೋರ್ ಎಕ್ಸಾಂಪಲ್ಸ್ಗಳನ್ನು ನಾನು ಕನ್ನಡದಲ್ಲಿ ಹೇಳ್ತೀನಿ. ಅವುಗಳನ್ನು ನೀವು ಇಂಗ್ಲೀಷ್ನಲ್ಲಿ ಮಾಡಿ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನೀವು ಬರೆದು ನನಗೆ ತೋರಿಸ್ಬೇಕು. ಮಾಡ್ತೀರಾ ಹಾಗಾದರೆ? ಓಕೆ, ತೆಗೆದುಕೊಳ್ಳಿ. ಹಾಗಾದರೆ ನಾನು ಮನೆಗೆ ಹೋಗುವ ಮೊದಲೇ ಅವನು ಬಂದಿದ್ದನು, ಫಸ್ಟ್ನೇ ಸೆಂಟೆನ್ಸ್. ಇನ್ನು ಎರಡನೇದು, ನಾನು ತಿನ್ನುವ ಮೊದಲೇ ಅವನು ಎಲ್ಲವನ್ನು ತಿಂದಿದ್ದನು, ಮೂರನೇ ಸೆಂಟೆನ್ಸ್.
ಅವರು ಸರಿಯಾಗಿ ಪ್ರಾಕ್ಟೀಸ್ ಮಾಡಲಿಲ್ಲ, ಆದ್ದರಿಂದ ಪಂದ್ಯವನ್ನು ಅವರು ಸೋತರು. ಓಕೆ, ಇನ್ನು ನಾಲ್ಕನೇ ಸೆಂಟೆನ್ಸ್, ನಮ್ಮ ತಂದೆಯವರು ಮನೆಗೆ ಬರುವ ಮೊದಲೇ ನಾನು ಅವರ ಪರ್ಸ್ನಿಂದ ಹಣವನ್ನು ತೆಗೆದುಕೊಂಡಿದ್ದೆನು. ಓಕೆ, ಈ ನಾಲ್ಕು ವಾಕ್ಯಗಳನ್ನು ನೀವು ಮಾಡಿಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ನನಗೆ ಬರೆದು ತೋರಿಸ್ಬೇಕು. ಮಾಡ್ತೀರಲ್ವಾ? ವಂಡರ್ಫುಲ್. ಸೊ I hope ನಿಮಗೆಲ್ಲರಿಗೂ ಇವತ್ತಿನ ಈ ವಿಡಿಯೋ ಲೆಸನ್ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಗೆ ಇದು ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಅನ್ನೋದನ್ನು ನನಗೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ ಮತ್ತು ಅದರೊಂದಿಗೆ ಇದನ್ನು ನಿಮ್ಮ ಪ್ರೀತಿ ಪಾತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತಂದು ಹೇಳ್ತಾ, well friends, with this I am going to end today's lesson. Let's meet in the next video lesson. Till then, bye, see you, thank you very much and God bless you all.